ಆನೇಕಲ್ ಪಟ್ಟಣದಲ್ಲಿರುವ ಪ್ರವಾಸಿ ಮಂದಿರದ ಆವರಣದಲ್ಲಿ ಬಿಎಸ್ಪಿ ಪಿ ಪಕ್ಷದ ವತಿಯಿಂದ ಆಯೋಜಿಸಿದ್ದ ಸಭೆಯಲ್ಲಿ ಬಿಎಸ್ಪಿ ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆ ಸಿ ರವರ ಸಮ್ಮುಖದಲ್ಲಿ ಬಿಎಸ್ ಪಿ ಪಕ್ಷಕ್ಕೆ ಸೇರ್ಪಡೆಗೊಂಡರು ಹಾಗೆಯೇ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಲಾಯಿತು ಇನ್ನು ಬಿ ಎಸ್ ಪಿ ಪಕ್ಷದ ರಾಜ್ಯ ಸಮಿತಿ ಸದಸ್ಯರಾಗಿ ಸಿ ಕೆ ರಾಮು ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ಚಿಕ್ಕಗಡೆ ಕೆ ಯಲ್ಲಪ್ಪ ಜಿಲ್ಲಾ ಕಾರ್ಯದರ್ಶಿಯಾಗಿ ಚಂಬೇನಹಳ್ಳಿ ಯಲ್ಲಪ್ಪ ತಾಲೂಕು ಕಾರ್ಯದರ್ಶಿಯಾಗಿ ಶ್ರೀನಿವಾಸ್ ಕೋಲೆಬಸವ ಶ್ರೀನಿವಾಸ್ ಹಗಡೆ ಕೃಷ್ಣಪ್ಪ ಮತ್ತು ಬೆಂಗಳೂರು ದಕ್ಷಿಣ ಕಾರ್ಯದರ್ಶಿಯಾಗಿ ಹುಲ್ಲಳ್ಳಿ ಶಿವು ಆನೇಕಲ್ ಪಟ್ಟಣದ ಮಹಿಳಾ ಘಟಕದ ಅಧ್ಯಕ್ಷೆಯಾಗಿ ಚಂದ್ರಕಲಾ ಉಪಾಧ್ಯಕ್ಷೆ ಮಂಜುಳ ಅತ್ತಿಬಲೆ ಹೋಬಳಿ ಕಾರ್ಯದರ್ಶಿ ಭಕ್ತಿಪುರ ವೆಂಕಟೇಶ್ ಕಲಾ ಮಂಡಳಿ ಅಧ್ಯಕ್ಷೆ ಕಾವಲ ಹೊಸಳ್ಳಿ ನಾಗರಾಜು ಬಿ ವಿಎಫ್ ತಾಲೂಕು ಕಾರ್ಯದರ್ಶಿ ಸುಭಾಷ್ ರವರನ್ನು ಆಯ್ಕೆ ಮಾಡಲಾಯಿತು ಇನ್ನು ಈ ವೇಳೆ ಬಿಎಸ್ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜ್ ನಾಗರಾಜರವ ಮಾತನಾಡಿ ದೇಶದಲ್ಲಿ ಇಷ್ಟು ವರ್ಷಗಳ ಕಾಲ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಗಳು ಅಧಿಕಾರ ನಡೆಸಿದ್ದಾರೆ ಆದರೆ ಇಂದಿಗೂ ದೇಶದಲ್ಲಿ ಅಸಮಾನತೆ ಅಸ್ಪೃಶ್ಯತೆ ಬಡತನ ನಿರುದ್ಯೋಗ ಸಮಸ್ಯೆ ತಾಂಡವಾಡುತ್ತಿದೆ ಸಂವಿಧಾನ ಅಪಾಯದ ಅಂಚಿನಲ್ಲಿದೆ ಕಾರಣ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳ ಮನುವಾದಿಗಳ ಪಕ್ಷವಾಗಿದೆ ಬಂಡವಾಳಶಾಹಿಗಳ ಪರವಾಗಿ ಕೆಲಸ ಮಾಡುತ್ತಿರುವ ಹಿನ್ನೆಲೆಯಲ್ಲಿ ಇಂದಿಗೂ ದೇಶದಲ್ಲಿ ಶೇಕಡ ಮೂವತ್ತರಷ್ಟು ಜನರು ತುತ್ತು ಅನ್ನಕ್ಕೆ ಪರಿತಪಿಸುವಂತಹ ಪರಿಸ್ಥಿತಿ ಇದ್ದು ಇನ್ನಾದರೂ ದೇಶದ ಜನತೆ ಜಾಗೃತಗೊಂಡು ಬಿಎಸ್ಪಿ ಪಕ್ಷವನ್ನು ಬೆಂಬಲಿಸಿ ಎಂದು ಮನವಿ ಮಾಡಿದರು ಇನ್ನು ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಪಕ್ಷದ ಮಂಜಮ್ಮ ತಾಯಪ್ಪ ಚೇತನ್ ಅಕ್ಕಮ್ಮ ಮುರಳಿ ಬಿಎಂ ವೆಂಕಟೇಶ್ ಮತ್ತಿತರರು ಹಾಜರಿದ್ದರು ಮತ್ತು ಬೆಂಗಳೂರು ನಗರ ಜಿಲ್ಲಾ ಮಟ್ಟದಲ್ಲಿ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಿದ್ದೀವಿ ಮೊದಲನೇದಾಗಿ ನಮ್ಮ ಸಿ ಕೆ ರಾಮಣ್ಣವ್ರನ್ನ ರಾಜ್ಯ ಸಮಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ್ವಿ ನಂತರ ಆನೇಕಲ್ ತಾಲೂಕು ಅಧ್ಯಕ್ಷರಾಗಿ ನಮ್ಮ ಚಿಕ್ಕಗಡೆ ಯಲ್ಲಾಪ್ಪಣ್ಣವ್ರನ್ನ ಆಯ್ಕೆ ಮಾಡಿದ್ದೀವಿ ರೀತಿಯಾಗಿ ಜಿಲ್ಲಾ ಮಟ್ಟದಂತಹ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಾರ್ಯದರ್ಶಿಯಾಗಿ ಚಮ್ಮನಹಳ್ಳಿ ಯಲ್ಲಪ್ಪನವ್ರನ್ನ ಮತ್ತು ಶ್ರೀನಿವಾಸ ಅವ್ರನ್ನ ಹುಲ್ಲಳ್ಳಿ ಶಿವ ಅವ್ರನ್ನ ಇತರೆ ಪದಾಧಿಕಾರಿಗಳನ್ನೆಲ್ಲ ನೀವು ಇವತ್ತು ಆಯ್ಕೆ ಮಾಡಿದ್ದೀವಿ ಬಹುಜನ ಸಮಾಜ ಪಾರ್ಟಿ ಈ ತಾಲೂಕು ಈ ಜಿಲ್ಲೆ ರಾಜ್ಯದಲ್ಲಿ ಭಾಳ ವೇಗವಾಗಿ ಇವತ್ತು ಬೆಳೀತಾ ಇದೆ ನಮ್ಮ ಮಂಡ್ಯ ಡಾಕ್ಟರ್ ಕೃಷ್ಣಮೂರ್ತಿ ಸರ್ ಅವರ ಏನು ಅಧ್ಯಕ್ಷತೆಯಲ್ಲಿ ಇವತ್ತು ರಾಜ್ಯ ಅಧ್ಯಕ್ಷರಾಗಿದ್ದಾರೆ ಮತ್ತು ರಾಜ್ಯ ಉಸ್ತುವಾರಿಗಳಾಗಿ ನಮ್ಮ ಹಾಸನದ ಗಂಗಾಧರ್ ಬಹುಜನ್ರವರು ಆರ್ ಆ ಅವರು ಅಶೋಕ್ ಚಕ್ರವರ್ತಿಯವರು ಇವರೆಲ್ಲರ ನೇತೃತ್ವದಲ್ಲಿ ಇವತ್ತು ಬಹುಜನ ಸಮಾಜ ಪಕ್ಷ ರಾಜ್ಯದಲ್ಲಿ ಭಾಳ ವೇಗವಾಗಿ ಇದೆ ಬಹುಜನ ಸಮಾಜ ಪಾರ್ಟಿ ಎಸ್ ಸಿ ಎಸ್ ಟಿ ಓ ಬಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅನಿವಾರ್ಯ ಯಾಕೆ ಬಹುಜನ ಸಮಾಜ ಪಾರ್ಟಿ ಎಸ್ ಸಿ ಎಸ್ ಟಿ ಓ ಬಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಅನಿವಾರ್ಯ ಅಂತ ನಾನು ಹೇಳ್ತಾಯಿದ್ದೀನಿ ಅಂದರೆ ಈ ದೇಶದಲ್ಲಿ ಕಾಂಗ್ರೆಸ್ಸು ಎಪ್ಪತ್ತು ವರ್ಷಗಳು ಈ ದೇಶ ಆಳಿದೆ ಗರೀಬಿ ಹಟವೋ ದೇಶ್ ಬಚಾವೋ ಅಂತ ಹೇಳಿದಂಥ ಕಾಂಗ್ರೆಸ್ಸು ಇವತ್ತು ಬಡವರ ವಿರುದ್ಧವಾಗಿ ಕೆಲಸ ಮಾಡ್ತಾಯಿದೆ ಅದೇ ರೀತಿಯಾಗಿ ಬಿ ಜೆ ಪಿ ಕೂಡ ಬಿ ಜೆ ಪಿಯು ಕೂಡ ಜನ ವಿರೋಧಿ ನೀತಿಗಳನ್ನು ಇವತ್ತು ರೈತ ವಿರೋಧಿ ನೀತಿಗಳನ್ನು ಕಾರ್ಮಿಕ ವಿರೋಧಿಗಳ ನೀತಿಗಳನ್ನು ಬಡವರ ವಿರೋಧಿ ನೀತಿಗಳನ್ನು ಇವತ್ತು ಜಾರಿಗೆ ತಂದು ಅವರು ಕೂಡ ನಾವು ಈ ದೇಶದ ಸಂವಿಧಾನ ವಿರೋಧಿಗಳು ಪ್ರಜಾಪ್ರಭುತ್ವ ವಿರೋ ವಿರೋಧಿಗಳು ಅಂತೇಳಿ ಸಾಬೀತುಪಡಿಸಿದ್ದಾರೆ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ ಇವತ್ತು ದೇಶಕ್ಕೆ ನೋಟ್ ಬ್ಯಾನ್ ಮಾಡಿದ್ರು ಜಿ ಎಸ್ ಟಿ ತಂದರು ಖಾಸಗೀಕರಣ ಜಾರಿ ತಂದರು ಇವೆಲ್ಲವೂ ಕೂಡ ಈ ದೇಶದ ಮೂಲ ನಿವಾಸಿ ವಿರುದ್ಧವಾಗಿರ್ತಕ್ಕಂಥ ಒಂದು ಯೋಜನೆಗಳು ತೀರ್ಮಾನಗಳು ಅವರಿಗೆ ಯಾವುದೇ ರೀತಿ ಈ ದೇಶದ ಮೂಲ ನಿವಾಸಿಗಳಾಗಿರ್ತಕ್ಕಂಥ ಎಸ್ ಸಿ ಎಸ್ ಟಿ ಒ ಬಿ ಸಿ ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಏಳಿಗೆ ಅವರ ಜೀವನ ಅವರ ಬದುಕಿನ ಬಗ್ಗೆ ಯಾವುದೇ ರೀತಿ ಕಾಳಜಿ ಇಲ್ಲ ಯಾಕೆ ಅಂತಂದರೆ ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಎರಡೂ ಪಕ್ಷಗಳು ಕೂಡ ಮನುವಾದಿ ಪಕ್ಷಗಳು ಇವರು ಬಂಡವಾಳಶಾಹಿಗಳ ಪರವಾಗಿದ್ದಾರೆ ಇವರು ಬಲಾ ಬಲಿಡ್ ಬಲಾಢ್ಯರ ಪರವಾಗಿದ್ದಾರೆ ಈ ದೇಶದಲ್ಲಿರ್ತಕ್ಕಂಥ ಮನುವಾದಿಗಳ ಪರವಾಗಿದ್ದಾರೆ ಅಂತೇಳಿ ಹೇಳೋದರಲ್ಲಿ ಬೇರೆ ಮಾತೇ ಇಲ್ಲ ಯಾಕೆ ಅಂತಂದರೆ ಇವತ್ತು ಬಾಬಾ ಸಾಹೇಬರು ಸಂವಿಧಾನ ಬರೆದಂಥ ಒಂದು ಸಂದರ್ಭದಲ್ಲಿ ಅವರು ಹೇಳಿದ್ದೇನೆಂದರೆ ನಾನು ಒಂದು ಉತ್ತಮವಾದಂಥ ಸಂವಿಧಾನ ಈ ದೇಶಕ್ಕೆ ಬರೆದುಕೊಟ್ಟಿದ್ದೀನಿ ಈ ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿ ಮಾಡಿದ್ದೇ ಆದರೆ ಈ ದೇಶದಲ್ಲಿ ಏನು ಬಡತನ ಇದೆ ನಿರುದ್ಯೋಗ ಇದೆ ಅಸಮಾನತೆ ಇದೆ ಅಸ್ಪೃಶ್ಯತೆ ಇದೆ ಇವೆಲ್ಲವೂ ಕೂಡ ಏನು ಓಟ್ ಪಡೆದು ಅಧಿಕಾರಕ್ಕೆ ಬಂದಂಥ ಪಕ್ಷಗಳು ಪ್ರಾಮಾಣಿಕವಾಗಿ ಈ ಸಂವಿಧಾನವನ್ನು ಜಾರಿ ಮಾಡಿದ್ದೇ ಆದರೆ ಈ ದೇಶದಲ್ಲಿ ಇಪ್ಪತ್ತು ವರ್ಷ ಸಾಕು ಈ ದೇಶದಲ್ಲಿ ಅಸಮಾನತೆ ಅಸ್ಪೃಶ್ಯತೆ ಬಡತನ ನಿರುದ್ಯೋಗ ಹೋಗೋದಕ್ಕೆ ಅಂತ ಹೇಳಿ ಹೇಳಿದರು ಆದರೆ ಅವರು ಹೇಳಿದಂಥ ಏನೋ ಆ ಮಾತು ಇಂದಿಗೂ ಕೂಡ ಈಡೇರಿಲ್ಲ ಸಂವಿಧಾನದ ವಿರೋಧಿಗಳು ಇವತ್ತು ಈ ದೇಶವನ್ನು ಆಳ್ತಾ ಇದ್ದಾರೆ ಪ್ರಜಾಪ್ರಭುತ್ವ ವಿರೋಧಿಗಳು ಈ ದೇಶವನ್ನು ಆಳ್ತಾ ಇದ್ದಾರೆ ಈ ದೇಶ ಭವ್ಯ ಭಾರತ ಆಗಬೇಕು ಈ ದೇಶ ವಿಶ್ವಗುರು ಆಗಬೇಕು ಈ ದೇಶದಲ್ಲಿ ಬಡತನ ಹೋಗಬೇಕು ನಿರುದ್ಯೋಗ ಹೋಗಬೇಕು ಸಮಾನತೆ ಮತ್ತು ಗೌರವದಿಂದ ಈ ದೇಶದಲ್ಲಿ ಬಡವರು ಬದುಕಬೇಕಂದ್ರೆ ಅದು ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ ಯಾಕೆ ಬಹುಜನ ಸಮಾಜ ಪಾರ್ಟಿಯಿಂದ ಮಾತ್ರ ಸಾಧ್ಯ ಅಂತ ಹೇಳ್ತೀನಂದರೆ ಉತ್ತರ ಪ್ರದೇಶದಲ್ಲಿ ಅಕ್ಕ ಮಾಯಾವತಿ ಅವರು ಅಧಿಕಾರಕ್ಕೆ ಬಂದು ಇದು ಸಾಬೀತುಪಡಿಸಿದ್ದಾರೆ ಏನು ಅಧಿಕಾರಕ್ಕೆ ಬಂದಂಥ ಅಕ್ಕ ಮಾಯಾವತಿ ಅವರು ಉತ್ತರ ಪ್ರದೇಶದಲ್ಲಿ ಒಂದೂವರೆ ಲಕ್ಷ ಎಕರೆ ಭೂಮಿ ಬಡವರಿಗೆ ಹಂಚಿರತಕ್ಕಂಥ ದಾಖಲೆ ಇದೆ ಖಾಸಗೀಕರಣ ಏನು ಜಾರಿಗೆ ತಂದು ತಂದರು ಮನುವಾದಿಗಳು ತೊಂಬತ್ತೆರಡರಲ್ಲಿ ಆ ಖಾಸಗೀಕರಣದಲ್ಲೂ ಕೂಡ ಮೀಸಲಾತಿಯನ್ನು ಜಾರಿಗೆಗೊಳಿಸಿ ಎಸ್ ಸಿ ಎಸ್ ಟಿ ಒ ಬಿ ಸಿ ಮತ್ತು ಮೈನಾರಿಟಿ ಸಮುದಾಯಗಳಿಗೆ ಏನು ಉದ್ಯೋಗಗಳು ಕೊಟ್ಟಿರ್ತಕ್ಕಂಥ ದಾಖಲೆ ಇದೆ ಮತ್ತು ಏನು ಅಲ್ಲಿ ಹೆಣ್ಣು ಮಕ್ಕಳ ಮೇಲೆ ಮತ್ತು ಬಡವರ ಮೇಲೆ ದೌರ್ಜನ್ಯ ನಡೀತಾ ಇತ್ತು ದಬ್ಬಾಳಿಕೆ ನಡೀತಾ ಇತ್ತು ಜಾರಿ ಜಾತಿ ತಾರತಮ್ಯಗಳು ಜಾತಿ ದೌರ್ಜನ್ಯಗಳೇನು ನಡೀತಾ ಇತ್ತು ಇವನ್ನೆಲ್ಲ ಮಟ್ಟ ಹಾಕಿ ಅಲ್ಲಿ ಗೌರವವಾಗಿ ಘನತೆಯಿಂದ ಸ್ವಾಭಿಮಾನದಿಂದ ಬದುಕುವಂಥ ಒಂದು ವಾತಾವರಣನ ಉತ್ತರ ಪ್ರದೇಶದಲ್ಲಿ ನಿರ್ಮಾಣ ಮಾಡಿದ್ದಂಥ ದಾಖಲೆ ಇದೆ ಅದೇ ರೀತಿಯಾಗಿ ಈ ದೇಶದಲ್ಲಿ ಬಹುಜನ ಸಮಾಜ ಪಾರ್ಟಿ ಬಂದಿದ್ದೇ ಆದರೆ ಈ ದೇಶದಲ್ಲಿ ಬಡತನ ಇರೋದಿಲ್ಲ ನಿರುದ್ಯೋಗ ಇರೋದಿಲ್ಲ ಅಸಮಾನತೆ ಇರೋದಿಲ್ಲ ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ ಇವತ್ತು ಈ ದೇಶದಲ್ಲಿ ಏನು ಬಡವರು ಬಡವರು ಅಂತ ಏನು ಎಸ್ ಸಿ ಎಸ್ ಟಿ ಒ ಬಿ ಸಿ ಧಾರ್ಮಿಕ ಅಲ್ಪಸಂಖ್ಯಾತರು ಇವರೇ ಈ ದೇಶಕ್ಕೋಸ್ಕರ ದುಡಿತಾ ಇರೋದು ಇವರು ಶ್ರಮಜೀವಿಗಳು ರೈತನಾಗಿ ಕೂಲಿ ಕಾರ್ಮಿಕನಾಗಿ ಸೈನಿಕನಾಗಿ ಪೌರ ಕಾರ್ಮಿಕನಾಗಿ ಈ ದೇಶದಲ್ಲಿ ಬೆವರು ಸುರಿಸ್ತಾ ಇರೋದು ರಕ್ತ ಬಜಿಸ್ತಾ ಇರೋದು ಇವರೇ ಇವರ ಶ್ರಮ ಇವರ ಬೆವರು ಕೆಲವೇ ಕೆಲವು ಬಂಡವಾಳಶಾಹಿಗಳು ಈ ದೇಶದಲ್ಲಿ ಅನುಭವ ಏನು ಐಷಾರಾಮಿ ಜೀವನ ಮಾಡ್ತಾ ಇದ್ದಾರೆ ಯಾವ ಒಂದು ಕಾರ್ಮಿಕನು ಇವತ್ತು ಏನು ದುಡಿದು ರಕ್ತ ಬಸಿದು ಬೆವರು ಸುರಿಸಿ ದುಡಿತಾ ಇದ್ದಾನೆ ಅದರ ಫಲ ಬಂಡವಾಳಶಾಹಿ ಆನಂದವಾಗಿ ಐಶ್ವರ್ಯದಿಂದ ಬದುಕ್ತಾ ಇದ್ದಾನೆ ಯಾವ ಒಬ್ಬ ರೈತ ದುಡಿದು ಈ ದೇಶದಲ್ಲಿ ಅನ್ನ ಬೆಳೆದು ಈ ದೇಶದ ಜನಕ್ಕೆ ಅನ್ನ ಇದ್ದಾನೆ ಅವನು ಇವತ್ತು ಆತ್ಮಹತ್ಯೆ ಮಾಡಿಕೊಂಡು ಸಾಯ್ತಾ ಇರ್ತಕ್ಕಂಥ ಪರಿಸ್ಥಿತಿ ಇದೆ ಯಾವ ಒಬ್ಬ ಬಡವ ಇವತ್ತು ಕೂಲಿ ಕಾರ್ಮಿಕನಾಗಿ ದುಡಿತಾ ಇದ್ದಾನೋ ಅವನು ಬದುಕಕ್ಕಾಗದೆ ನೇಣಾಕೊಂಡು ಸಾಯುವಂಥ ಒಂದು ಪರಿಸ್ಥಿತಿ ದೇಶದಲ್ಲಿದೆ ಈ ಎಲ್ಲ ಸಮಸ್ಯೆಗಳು ಹೋಗ್ಬೇಕಾದ್ರೆ ಇವತ್ತು ನಾವು ರಾಜಕೀಯ ಮಾಡೋಕ್ಕೆ ಬಂದಿಲ್ಲ ಅಧಿಕಾರ ವ್ಯಾಮೋಹದಿಂದ ಬಂದಿಲ್ಲ ಈ ದೇಶ ಅಪಾಯದಲ್ಲಿದೆ ಈ ದೇಶದ ಪ್ರಜಾಪ್ರಭುತ್ವ ಅಪಾಯದಲ್ಲಿದೆ ಈ ದೇಶದ ಎಲ್ಲ ನೂರು ಮೂವತ್ತು ಕೋಟಿ ಜನರನ್ನು ಕಾಪಾಡುವಂಥ ಸಂವಿಧಾನ ಇವತ್ತು ಅಪಾಯದಲ್ಲಿದೆ ಈ ಸಂವಿಧಾನವನ್ನು ಉಳಿಸ್ಬೇಕು ಈ ಪ್ರಜಾಪ್ರಭುತ್ವ ವ್ಯವಸ್ಥೆನ ಉಳಿಸ್ಬೇಕು ಈ ದೇಶದ ಭವಿಷ್ಯವನ್ನು ನಾವು ಏನು ಕಾಪಾಡಬೇಕು ಈ ದೇಶದ ಏನು ಮೂಲ ನಿವಾಸಿಗಳ ಬದುಕುಗಳನ್ನು ಉಳಿಸ್ಬೇಕು ಅಂತಂದರೆ ಅದು ಬಹುಜನ ಸಮಾಜ ಪಾರ್ಟಿ ಅಧಿಕಾರಕ್ಕೆ ಬರಬೇಕು ಅಧಿಕಾರಕ್ಕೆ ಬರೋದ್ರ ಮುಖಾಂತರವಾಗಿ ಡಾಕ್ಟರ್ ಅಂಬೇಡ್ಕರ್ ಅವರ ಆಲೋಚನೆಗಳು ಕನಸುಗಳು ಜಾರಿಗೆ ತರಬೇಕು ಸಂವಿಧಾನವನ್ನು ಸಮರ್ಪಕವಾಗಿ ಜಾರಿಗೆ ತಂದು ಈ ದೇಶವನ್ನು ಉಳಿಸ್ಬೇಕು ಅನ್ನೋಂಥ ಆಲೋಚನೆಯಿಂದ ನಾವು ಈ ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟೋದಕ್ಕೆ ತೊಟ್ಟು ಕಂಕ ಏನು ಗೆಜ್ಜೆ ಕಟ್ಟು ನಾವು ಇವತ್ತು ಪಣ ತೊಟ್ಟು ನಿಂತಿದ್ದೀವಿ ಬಹುಜನ ಸಮಾಜ ಪಾರ್ಟಿಯನ್ನು ಕಟ್ಟೇ ಕಟ್ತೀವಿ ಅಂಬೇಡ್ಕರ್ ಮತ್ತು ಬುದ್ಧ ಬಸವಣ್ಣನವರ ಚಿಂತನೆಗಳನ್ನು ಈ ದೇಶದಲ್ಲಿ ಜಾರಿಗೆ ಇರ್ತಾ ತರ್ತೀವಿ ಅನ್ನೋಂಥ ಮಾತನ್ನು ಹೇಳ್ತಾ ಇವತ್ತು ಏನು ಈ ಪಕ್ಷಕ್ಕೆ ಸೇರ್ಪಡೆ ಆದಂಥ ಪದಾಧಿಕಾರಿಗಳಾಗಿ ಆಯ್ಕೆಯಾದಂಥ ಎಲ್ಲ ಪದಾಧಿಕಾರಿಗಳಿಗೆ ಎಲ್ಲ ಕಾರ್ಯಕರ್ತರುಗಳಿಗೆ ಜೆ ಬಿ ವಂದ್ಯಗಳನ್ನ ತಿಳಿಸ್ತಾ ನಾನು ಮಾತನ್ನು ಮುಗಿಸ್ತೇನೆ ಜೆ ಜೈ ತಾಲೂಕು ಬಹುಜನ್ ಸಮಾಜ್ ಪಾರ್ಟಿ ತಾಲೂಕು ಪದಾಧಿಕಾರಿಗಳ ಆಯ್ಕೆಯನ್ನು ನಮ್ಮ ಆತ್ಮೀಯರು ಸ್ನೇಹಿತರಾದಂಥ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಕನಪುರ ಲೋಕಸಭಾ ಉಸ್ತುವಾರಿಗಳು ನಾಗರಾಜಿಯವರು ಮತ್ತು ನಮ್ಮ ಹಿರಿಯ ಬಹುಜನ್ ಸಮಾಜ್ ಪಾರ್ಟಿ ನಾಯಕರು ಆತ್ಮೀಯರು ಸ್ನೇಹಿತರಂತ ನಮ್ಮ ಕೆ ಎಲ್ಲಪ್ಪ ಇವತ್ತು ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ ನಾನು ಕೂಡ ಮೊನ್ನೆ ಬಿ ಎಂ ಜಿಯವರ ಬರ್ತ್ಡೇಗೆ ಪಾರ್ಟಿ ಹಾಕ್ಸಕ್ಕೆ ಹೋಗಿದ್ದೆ ಹೋಗಿದ್ದಾಗ ನನಗೆ ರಾಜ್ಯ ಸಮಿತಿ ಸದಸ್ಯನಾಗಿ ನಾನು ಕೂಡ ಅದನ್ನೇ ಕೇಳಿದೆ ನನಗೂ ಕೂಡ ಅದೇ ಸಿಕ್ಕಿದೆ ಇದು ನಮಗೆ ಪುಣ್ಯವಾದ ಒಳ್ಳೆ ಸುದ್ದಿ ಅಂತ ನಾನು ಬಯಸ್ಕೊಟ್ಟೆ ಈಗಾಗಲೇ ತಾಲೂಕು ಮತ್ತು ಉಸ್ತುವಾರಿಗಳು ಮತ್ತು ತಾಲೂಕು ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿದ್ದೇವೆ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪಕ್ಷ ಬಹುಜನ್ ಸಮಾಜ್ ಪಾರ್ಟಿ ಗೌತಮ ಬುದ್ಧರಲ್ಲಿ ಹಿಡಿದು ಹಿಡಿದು ದಾದಾ ಸಾಹೇಬ್ ಕಾಂಚ್ರಾಮ್ ಸಾಹೇಬ್ ಇರ್ತಕ್ಕಂಥ ಬಹುಜನರ ಇತಿಹಾಸ ನಮಗೆಲ್ಲ ಗೊತ್ತಿದೆ ನಾವು ಆವತ್ತು ಕೂಡ ಇವತ್ತು ಕೂಡ ಆ ಬಹುಜನರ ಇತಿಹಾಸದಲ್ಲೇ ನಾವು ಹೋಗ್ತಾ ಇದ್ದೀವಿ ಇಲ್ಲಿ ಬಾಬಾ ಸಾಹೇಬ್ರು ಕೊಟ್ಟಂಥ ಓಟಿನ ಶಕ್ತಿ ಏನಂತ ನಮಗೆ ಶಾಸಕಾಹೇಬರು ಹೇಳಿದ್ದಾರೆ ಮತ್ತು ಈ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಎಂಬತ್ನಾಲ್ಕರಿಂದ ಇಲ್ಲಿವರೆಗೂ ಎಷ್ಟು ಜನ ಎಲ್ಲ ರಾಜ್ಯದ ಇದೇ ದೇಶದ ಎಲ್ಲ ರಾಜ್ಯದ ನಾಯಕರುಗಳು ರಾಷ್ಟ್ರ ನಾಯಕರುಗಳು ಬಹುಜನ ಸಮಾಜ್ ಪಾರ್ಟಿ ಕಟ್ಟಿದವರು ಬಹುಜನ ಸಮಾಜ್ ಪಾರ್ಟಿಗೆ ಓಟ್ ಹಾಕಿದವರು ಬಹುಜನ ಸಮಾಜ ಪಾರ್ಟಿಗೆ ಕಾರ್ಯಕರ್ತರು ದುಡಿದು ದುಡಿದವರು ಕೂಡ ನಾವು ಸಂಪೂರ್ಣವಾಗಿ ಇವತ್ತು ಆನಗ ತಾಲೂಕು ಪರವಾಗಿ ಎಲ್ರಿಗೂ ಎಲ್ರಿಗೂ ಭೀಮಾ ಸ್ವಾಗತ ಬಯಸ್ತಾ ಇವತ್ತಿನ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಾವು ಇದ್ದೀವಿ ಈಗಾಗಲೇ ಈ ತಾಲೂಕಿನಲ್ಲಿ ಒಂದು ಇತಿಹಾಸವೇ ಇದೆ ಬಹುಜನ್ ಸಮಾಜ್ ಪಾರ್ಟಿ ಕಟ್ಟಿದಂಥ ಇತಿಹಾಸವೇ ಇದೆ ಎಲ್ಲ ನಾಯಕರುಗಳಿಗೂ ನಮ್ಮ ಎಲ್ಲ ಹಿರಿಯರಿಗೂ ದಾದಾ ಸಾಹೇಬ್ ಕಾಂಚ್ರಮ್ ಸಾಹೇಬರು ಎರಡು ಬಾರಿ ತಾಲೂಕು ಬಂದ್ರು ಕೂಡ ಇತಿಹಾಸ ಇದೆ ಆ ಮಹಾನ್ ಭಾವ್ರಿಗೆ ಸ್ವಾಗತ ಮಾಡ್ತಾ ಭೀಮ ಸ್ವಾಗತ ಮಾಡ್ತಾ ಇವತ್ತಿನ ನಾವು ತೊಟ್ಟಿ ಡಿಸ್ಕಿ ಬಾರಿ ಉಸ್ಕಿ ಉತ್ನಿ ಬಾಗೇದಾರಿ ಅಂತ ದಾದಾ ಸಾಹೇಬ್ ಕಾಂಚ್ರಮ್ ಏನು ಘೋಷಣೆ ಮಾಡಿದ್ರು ಅದನ್ನು ನಾವು ಹಳ್ಳಿ ಹಳ್ಳಿಗೂ ಎಲ್ಲ ಟೌನ್ ಪ ಪಟ್ಟಣ ಪಂಚಾಯತಿಗಳು ಮತ್ತು ಹಳ್ಳಿಗಳಿಗೂ ಹೋಬಿಡಿ ಎಡ್ ಎಲ್ಲ ನಮ್ಮ ಆಸ್ತರು ಸ್ನೇಹಿತರನ್ನ ಹಿಂದುಳಿದ ವರ್ಗವನ್ನ ಓಬಿ ಸಿಗಳನ್ನ ಧಾರ್ಮಿಕಲ್ಪಸ ನಾವು ಬಹುಜನ ಸಮಾಜ ಪಾರ್ಟಿ ಬಗ್ಗೆ ಮಾತಾಡಿ ನಾವು ಎಲ್ಲರೂ ಬಹುಜನ್ ಸಮಾಜ ಪಾರ್ಟಿಗೆ ಕರೆತಂದು ಈ ತಾಲೂಕಲ್ಲಿ ಈ ರಾಜ್ಯದಲ್ಲಿ ಸ್ವಚ್ಛವಾದ ಸಮಾಜ ಬಹುಜನ ಸಮಾಜ ಪಾರ್ಟಿಗೆ ಕಟ್ತೀವಿ ಅಂತ ಹೇಳ್ತಾ ನಾನು ಏನು ಈ ಮೀಡಿಯಾಗಳ ಮೂಲಕ ಈ ರಾಜ್ಯದ ಬೌ ಸಂದೇಶವನ್ನು ಕೊಡ್ತೀನಿ ನನ್ನ ಮಾತು ಸುದ್ದಿ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ನಮ್ಮ ಕೆ ಶಿವ ನೇತೃತ್ವದಲ್ಲಿ ಹಾಗೂ ರಾಜ್ಯ ಸಮಿತಿಯ ಸಿ ಕೆ ರಾಮಣ್ಣರ ನೇತೃತ್ವದಲ್ಲಿ ಇಡೀ ಆನೇಕಲ್ ತಾಲೂಕಲ್ಲಿ ಬಹುಜನ್ ಸಮಾಜ್ ಪಾರ್ಟಿಯವರು ಹಲವಾರು ನಮ್ಮ ಇದ್ದಾರೆ ಅವ್ರನ್ನ ಹಳ್ಳಿ ಹಳ್ಳಿಗೆ ಹೋಗಿ ನಾವು ಬಹುಜನ್ ಸಮಾಜ್ ಪಾರ್ಟಿಯನ್ನು ಕಟ್ಟೆ ಕಟ್ತೀವಿ ಕಾರ್ಯಕರ್ತರನ್ನು ಮುಟ್ಟೆ ಮುಡ್ತೀವಿ ಈ ತಾಲೂಕಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ಬಲಪಡಿಸಿ ಇಡೀ ಆನಕಲ್ ತಾಲೂಕಲ್ಲಿ ಯಾವುದೇ ಕುಂದುಕೊರತೆಗಳಲ್ಲಿ ಯಾರೇ ನಮ್ಮ ಕಾರ್ಯಕರ್ತರುಗಳಿಗಾಗಲಿ ಅದನ್ನು ನೆರವೇರಿಸ್ಕೊಂಡು ಈ ಜವಾಬ್ದಾರಿಯನ್ನು ನನಗೆ ವಹಿಸದಿರುವ ನಮ್ಮ ರಾಜನಾಯಕರು ಎಲ್ಲ ತಾಲೂಕು ಮಟ್ಟದ ಎಲ್ಲ ಪದಾಧಿಕಾರಿಗಳು ನನ್ನ ಆಯ್ಕೆ ಮಾಡಿ ತಾಲೂಕು ಅಧ್ಯಕ್ಷರಾಗಿ ಮಾಡಿದಂಥ ಎಲ್ಲರಿಗೂ ಭೀಮ ಸ್ವಾಗತವನ್ನು ಬಯಸಿ ಈ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ನಾವು ಮುಂದಿನ ದಿನದಲ್ಲಿ ಬಹುಜನ ಸಮಾಜ ಪಾರ್ಟಿಯನ್ನು ವಿಧಾನಸೌಧಕ್ಕೆ ಒಬ್ಬ ಎಮ್ ಎಲ್ ಎ ಮಾಡಿ ನಾವು ಆಯ್ಕೆ ಹೇಳಿ ಮನವಿ ಮಾಡ್ಕೊಂತೇವೆ ಹಳ್ಳಿ ಹಳ್ಳಿಗಳಲ್ಲಿ ಸೆಕ್ಟರ್ ಕಮಿಟಿ ಬೂತ್ ಕಮಿಟಿ ತಾಲೂಕ್ ಕಸಬಾ ಕಸಬಾಬಳಿಯ ಪದಾಧಿಕಾರಿಗಳು ಪ್ರೆಸಿಡೆಂಟ್ಗಳು ಅಧ್ಯಕ್ಷರುಗಳು ಟೌನ್ ಅಲ್ಲಿ ಬೂತ್ ಕಮಿಟಿ ಸೆಕ್ಟರ್ ಕಮಿಟಿ ಅಧ್ಯಕ್ಷರುಗಳು ಪದಾಧಿಕಾರಿಗಳು ಇಡೀ ಆನೇಕಲ್ ತಾಲೂಕಲ್ಲಿ ನಾವು ಓಡಾಡಿ ಈ ಬಹು ಬಹುಜನ್ ಸಮಾಜ್ ಪಾರ್ಟಿಯನ್ನು ಯಾವುದೇ ರೀತಿಯಲ್ಲಿ ಹಿಂದುಳಸೋದಿಲ್ಲ ಬಹುಜನ್ ಸಮಾಜ್ ಪಾರ್ಟಿಯ ಅಂಬೇಡ್ಕರ್ ಸಾಹೇಬ್ರವರು ಕಟ್ಟಿದಂಥ ಪಾರ್ಟಿ ಕಾಂಚಿರಾಮ್ ಸಾಹೇಬ್ರವರು ಕಟ್ಟಿರೋಂಥ ಪಾರ್ಟಿ ಅಕ್ಕ ಮಾಯಾವತಿ ಅವರು ಕಟ್ಟಿರೋಂಥ ಪಾರ್ಟಿ ಇದನ್ನು ರಥವನ್ನು ಹಿಮೋಚ ರಥವನ್ನು ನಾವು ಮುಂದರ್ಸ್ಕೊಂಡು ಹೋಗ್ತೀವಿ ಈ ತಾಲೂಕಿನ ಎಮ್ ಎಲ್ ಎನ ನಾವು ಯಾ ಬಹುಜನ್ ಸಮಾಜ್ ಪಾರ್ಟಿ ಎಮ್ ಎಲ್ ಎನ ನಾವು ಗೆಲ್ಲಿಸಿ ವಿಧಾನಸೌಧ ವಿಧಾನಸೌಧಕ್ಕೆ ನಾವು ಕಳಿಸ್ತೀವಿ ಅಂಥೇಳಿ ನಾವು ಈ ಸಭೆಯನ್ನು ನೀಡುವರೆಗೂ ನಿಮಗೆಲ್ಲರೂ ಸ್ವಾಗತವನ್ನು ಬಯಸ್ತೀವಿ ನಾನು ಜೈ ಭೀಮ್ ಜೈ ಭಾರತ್ ಜೈ ನಾವು ಭಾಳ ವರ್ಷಗಳಿಂದ ಬಿ ಎಸ್ ಪಿನಲ್ಲೇ ಇದ್ವಿ ಏನೋ ಕಾ ಸಮಯ ಸಂದರ್ಭ ನಾವು ತತ್ತಸ್ಥಾಗಿದ್ದೀವಿ ಈಗ ಹಳುಬರೆಲ್ಲ ಭಾಳಷ್ಟು ಜನ ಬಂದಿದ್ದಾರೆ ಹಂಗಾಗಿ ನಾವು ಮುಂದೆ ಬಿ ಎಸ್ ಪಿನಲ್ಲಿ ಕೆಲಸ ಮಾಡ್ತಾ ಬಿ ಎಸ್ ಪಿನ ಬಲಪಡಿಸೋಣ ಅಂತ ಹೇಳಿ ನನ್ನ ಮಾತು ಮುಗಿಸ್ತೀನಿ ಜೈ ಭೀ ಥ್ಯಾಂಕ್ ಯು